ಇದು
ಏ, ತೊಳಿಬೇಕಲ್ಲ ನೀನ.
ತೊಳಿಬೇಕು.
ಅಂಕಲ್ ಇವತ್ತು ಫುಲ್ ಪಾರ್ಟಿ ಮೀನಿಂದ.
ಮತ್ತೇನು ಬರ್ತೀನಿ ಹೋಗಿ ಮತ್ತೆ ವಿಡಿಯೋ ಮಾಡತ್ತೀನಿ. ಎಲ್ಲಿ ಬೇಕಂದ್ರೆ ಬರೀ ವಿಡಿಯೋ ಮಾಡತ್ತೀನಿ.
ಏ, ಯೂಟ್ಯೂಬ್ನಾಗ ಹಾಕೋನು.
ಇದನ್ನ ಮೀನಾ ತಗೊಂಡಿದ್ದು ಗೌಡ್ರ ಬರ್ತಡೇ ಸಂಬಂಧ. ಬರ್ತಡೇ ಅದು Sudeep Gowda ರ.
ಸರಿಯಾಗಿ ಫೋನ್ ಹಚ್ತೀನಿ.
ಕಟ್ ಮಾಡ್ತೀನಿ.
ಭಾಳ
ಚಾರ್ಜರ್.
ಗೌಡ್ರು ನೋಡಿ ಮೇಡ ನೋಡಿ ಮೇಡತ್ತ.
ಅಲ್ಲಿ ಅಲ್ಲ, ಅದು ಹೇಳ್ಬೇಕ್ರ ಇವ್ರು ಬಿ ನಡೀತಾರೆ.
ನೋಡಿ ಮತ್ತೆ ತೊಗೊಂಡ್ ಹೋಗ್ತೀನಿ, ಅವ್ನು ಹೋಗ್ತೀವಿ ಟಾಟ್ ಕಡೆ. ಹಾಂ, ನಿಮ್ಮ ತಂದು ಬಂದು ನಡಿ, ಟಾಟ್ ಹೋಗ್ಬಿಡ್ತೀನಿ ಈಗ.
ಆಯ್ತು.
ಏ, ನಾನು ಮೊತ್ತಿ ತೊಗೊಂಬರಿ ಗೋಡೆ, ನಾ ತೊಳಿ ನಾನು ವಿಡಿಯೋ ಮಾಡಿ ಸಚ್ಚ ಸಚ್ಚ ಬಿಡ್ತೀನಿ. ನಾ ತೊಳಿತೀನಿ, ನಾನು ವಿಡಿಯೋ ಮಾಡಿ.
ತೊಳಿಬಲ್ಲ ಅದಕ್ಕೆ. ಯೂಟ್ಯೂಬ್ನಾಗ ಹಾಕ್ತೀನಿ, ಲಿಂಕ್ ಬಿಡ್ತೀನಿ ತಗೋಲ್ಲ.
ಆದ್ರ ಅವ ಸಂಜು ಉಳ್ಕೊಂಡಲ್ಲ ಸಂತು.
ಏ, ಮಾತಾಡ್ಬಿಡ್ದು.
ನನಗೆ ವಿಡಿಯೋ ಮಾಡೋಣ.
ಅಂಕಲ್, ಚೆನ್ನಾಗಿ ಮಾಡು.
ಏನೋ ಮಾಡ್ಲಾತ್ತಾರ್ಲಪ್ಪ.
ಮೀನಾ ಮಾಡತ್ತೀವಿ ಎಲ್ಲ ಸಜ್ಜ. ಏನೋ ಸಾಸ್ಮಿ, ಜೀರಿಗೆ, ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತ.
ಅಲ್ಲಿ ಇದಾವ ಕರೆ, ಭಾಳ ದಿನ ಓದದಾವ, ಅದಕ್ಕೆ ಬೇಡ ಹೇಳಿ.
ಇವನು ಫೋಟೋ ಐತೆ ನಮ್ಮಲ್ಲಿ, ನಮ್ಮ ಮನ್ಯಾಗ ನೋಡಿ ಫೋನ್ ಹಿಡಿಯಲ್ಲ ಅವನು.
ಹಳಿದ.
ಹಳೆ ಫೋಟೋ.
ಇದು ಹಳೆ ಫೋಟೋ ಯಾವಾಗಪ್ಪ ಅಂದ್ರೆ ಫಸ್ಟ್ ಸಂಗ್ ಮಾಡಿದ ಫಂಕ್ಷನ್ ಐತೆ ನಮ್ಮಲ್ಲಿ.
ಭಟ್ರ ಇವ್ರ ನೋಡ್ರಿ.
ಸಂಗ್ ಸಂಗ್ ಮಾಡಿದ ಫಂಕ್ಷನ್.
ಹಾಂ, ನಾನು ಇವು ಕೂಡ ಕೂತಿದ್ದೆ. ಫೋಟೋ ತೋರಿಸ್ತೀನಿ ನಾಳೆ. ಇವನು ಪುನಃ ಹಿಡಿ ತಿಂದಿದ್ರೆ ಪುನಃ ಹಿಡಿ ಇವನು.
ಒಟ್ಟ ಆಗೋದಿಲ್ಲ ಸಂತು.
ಕೃಷ್ಣ.
ಇವನ.
ಏ, ಇವನ ಒಮ್ಮೆ ಹಳಿ ಫೋಟೋ ತೋರ್ಸಿದ್ ನನಗೆ.
ಬಡಕ್ ಬಾಳ
ಏ, ಭಾಳ ಬಡಕಿದ್ದ ಇವ.
ಇಟ್ಯಾ ಏನ್ ಇನ್ನ ಇಟ್ಯಾ ಪಾಡ ಅನ್ಲ.
ನಿನಗೆ ಫೋಟೋ ತೋರಿಸ್ನ ನಾಳೆ, ಪುನಃ ಹಿಡೀನಿ.
ಹಾ. ಒಟ್ಟ ಬೈ ಮೀನಿನ ವಾಸ ಬರಬಾರ್ದು ಹಸಿದ.
ಏ, ಒಟ್ಟ ನೀ ನಡ್ಕೊತ ಹೋಗಿ ಸಾವಾಗ ನಾ ಗಾಡಿ ಹೋಗ್ತೀನಿ.
ಓಕೆ, ಇವ್ರು ನೋಡ್ರಿ ನಮ್ಮ ಸಂತು ಅಂಕಲ್.
ಇವ್ರು ವಿಡಿಯೋ ಮಾಡತ್ತಿದಾರು.
ಆ ಬುಟ್ಟಿ ಬುಟ್ಟಿ ಇಟ್ಟ ಮುಂದಿನ ಆ ಬುಟ್ಟಿ ಇಟ್ಟು ವಿಡಿಯೋ ಮಾಡಿ ಮನೆ ಕಿಮ್ಮತ್ ಬರತ್ತೆ.
ಮಲ್ಲ ಮಲ್ಲಪ್ಪ ಯಾರ?
ಮಾಡಿ.
ಹಾ, ತಿಪ್ಪಣ್ಣ ಮತ್ತೆ ಮೊಮ್ಮಗಾರಿ ಅವ ಸುದೀಪ್.
ಕೊಬ್ಬರಿ ಎಸ್ ಪ್ಯಾಕೆಟ್ ಹಾಕ್ತಿ ಕೊಬ್ಬರಿ? ಮೂರದ.
ನಾಲ್ಕು ಹಾಕಿಲ್ಲ.
ಎರಡು ಒಮ್ಮೆ ಮಾಡ್ತೇನೆ.
ಇವೆಂಟ್ ಎತ್ತ
ಸುಕ್ಕ ಮತ್ತು ಇದನ್ನ.
ಹ್ಮ್.
ಸುಕ್ಕ ಮತ್ತು ಇದನ್ನ ಎರಡು ಒಮ್ಮೆ ಮಾಡ್ತೇನೆ.
ಎರಡು ಇದ್ರಾಗ ಮೌನು ಟೇಸ್ಟ್ ಹತತೆ.
ಎಲ್ಲ ಒಂದಲ್ಲ ಮಾಡಿಬಿಡ ಮಾಡ, ಏನು ಬೇರೆ ಬೇರೆ.
ಇದು ಚಿಕನ್ ಗತೆ ಹಂಗ ಬೇರೆ ಬೇರೆ ಮಾಡಿ ಟೇಸ್ಟ್ ಹತ್ತಾಲದ. ಹಂಗ ಹೋಗುವ ಅಲ್ಲಿ ಒಂದ್ ಚರಿಗೆ ನೀರು ತುಂಬ್ಕೊಂಬ ಫಿಲ್ಟರ್ದು.
ಅರ್ಬಿತಾರೆ ಬೋಗಣಿ ಐತಿ.
ನಮ್ಮಿಬ್ಬರದ ಸೀಕ್ರೆಟ್ ಪ್ಲೇಸ್.
ಯಾರಿಗೂ ಗೊತ್ತು ಮಾಡ್ಕೊಡಂಗಿಲ್ಲ ಇಲ್ಲಿ.
ಎಲ್ಲಾರು ನಾನಿ ಆತಾರ ಬರ್ಲಾಕ.
ಏ, ನಮ್ಗೆ ಗೊತ್ತ.
ನಿಮ್ಮ ಸೂರಾಪಗದು ಇವ್ರ ಸೂರಾಪಗದು ಗೊತ್ತಾದ್ರನ.
ಮಾನ್ಯ ಸೂರಾಪ್ ಏನು FPI channel ಹೋಗಿ ಸಲಾಮನ ಅಂದ.
ಏ, ಮಾತಾಡ್ಬೇಡ್ರಿ, ವಿಡಿಯೋ ಮಾಡತ್ತೀವಿ.
ಅಂದ.
ಏ, ಅವನು ಭಾಳ ತೊಗೊಂಬರ್ತಾನ.
ಚಾರ್ಮಿನಾರ್.
ಏ ನಮ್ಮ ಮೂವತ್ತು ಬರಲಿ ನಿಮ್ಮ.
ಏ ಮೋತಿ ಬರಂಗ ಮಾಡ್ಲ.
ಹ್ಞೂ.
ನೀವು ಹ್ಞೂ ಅಂದ್ರೆ ನಾ ಮಾಡ್ತೀನಿ. ನಂದೇನು ಸುಮ್ಮ ಮೋತಿ ಬಾತ್ ಇದನ್ನ ಅದು ಆತು ಬರತ್ತ ನಾ.
ಮಾಡ. ನಾವೇ ನೋಡೋದು ಹದಮೆ ಮಾಡತ್ತೀವಿ, ಅಡಿಗೆ ಮಾಡ್ಲತ್ತೀವಿ.
ಅಡುಗೆ ಮಾಡ್ಲತ್ತೀವಿ ನೋಡ್ರಿ. ನಮ್ಮ ಭಟ್ರು ಇವರು ಸಂತೋಷ್ ಮಾಳಿ ಮತ್ತು ಕೃಷ್ಣ ಜಾಧವ್.
ನೀವು ಬಿಟ್ಟಿ ತಿನ್ನಪ್ಪ ನಾನು.
ಪುಕ್ಸಟ್ಟೆ.
ಪುಕ್ಷಟೆ ಪುಕ್ಷಟೆ.
ಕ್ಯಾಮ್ರಾಮ್ಯಾನ್ ಪುಕ್ಸಟಿ.
ಪುಕ್ಷಟೆ. ಒಂದು ಎಲುಬು ಗೀತೆ ತಿಂದು ಹೋಗ್ತಾನೆ.
ಯಪ್ಪ ಅಂಕಲ್ ಅಸಹ್ಯ ಮಾಡಿದ್ರು. ಈ ಕಾಂಟ್ ಹೇಳ್ತತೆ ದಬಾಶಿಗೆ.
ಏನೋ ಒಂದ್ ಚರಿ ತುಂಬ್ಕೊಂಬಾರೋ ದಮ್ಮ.
ನಮ್ ತರಲ್ಲ ಹಾಕಂದ್.
ಆ ದೊಡ್ಡ ಚರಿ ತುಂಬ್ಕೊಂಬಾರ್ನ.
ಚರಿಗಿಲಿತೇನೆ.
ಅಲ್ಲೇ ಐತ್ಲ.
ಕ್ಯಾಣ ತೊಂಬಲ್ಲ ಮಗನ ಇದೆ.
ಅದು ಇದ್ರದ್ದು ಯಾಕೈತ್ ನಾವು.
ಹಿಂಗ ಮಾಡ್ತ ಕ್ಯಾನ ತರ್ತ.
ನಡೀತಂತು.
ಇದು ಒಣದು.
ಐತಿ.
ನಿಮ್ಮ ಇಟ ಹೊಟ್ರೆ ನಮ್ಮ ಅಪ್ಪ ನಿಮ್ಮ ಪಮ್ಮೆ ಗಾಡಿ ಹೇಳ್ತಪ್ಪ.
ಯಾವಾಗ?
ಪಮ್ಮೆನ ಗಾಡಿ ಗೌಡ್ಯ. ಒಟ್ಟ ಅಪೋಸಿಟ್.
ಮೂರು ಸಲ ಹರಿಯಾರ ಅದನ್ನ.
ಹಾ.
ಮೂರು ಸಾರ ಊಟ ಮಾಡಾರ ಅದನ್ನ.
ಹಣಮಂತನ ಮಾನೆ ಸಂತು ನಿಂದ ಹೇಳ್ಬೇಕಂದಿನಿ ಇಟರ್ ಹಿಂಗಂದಂದ.
ಹ್ಮ್. ಹ್ಮ್.
ಅವ ಯಾವ್ದೇ ಕೇಳ, ನನಗೆ ನನಗೆ ಗೊತ್ತಿಲ್ಲ.
ಅಡಿಗೆ ಮಾಡಿ ಮಾಡಿ ಹಾಕ್ರೆ ವಾರದಾಗ ಒಂದದು
ಹ್ಮ್.
ಹ್ಞೂ.
ಫುಲ್ ಒಟ್ಟ ಫೇಮಸ್ ಆಗಿಬಿಡ್ತೀವಿ ಮತ್ತೆ.
ಹ್ಞೂ.
ಅಂತದೇನು?
ಫೇಮಸ್ ನನ್ನ ಏಟಾಗವ.
ಏ ಅದ್ರಾಗ ಬಂದಿದ್ರ ಸೌಂಡ್ ತೋದ್ಲ. ಅಯ್ಯೋ, ಅವ್ರದ್ದು ವಿಲೇಜ್ ಕುಕ್ಕಿಂಗ್ದವ್ರದ್ದು ನೋಡಿದೀನಿ, ಎಷ್ಟು ಚಾನಲ್ ಎಷ್ಟು ತಿಂಡ್ಲಿ ಹೋಗಿತಿ.
ಹ್ಮ್.
ಮಾಡ ನಮ್ದು ಹಾಕು ನಾವು.
ಕುಲ್ಲ.
ವಾರದಾಗ ಒಮ್ಮೆ ಮಾಡೋದ.
ಇದು ಮಾಡ್ತಾವಲ್ಲ, ಇದು ಕೊಬ್ಬರಿ,
ಹಾ.
ಹಾಂ,
ಉಳ್ಳಾಗಡ್ಡಿ, ಚಿಲ್ಲಿ ಚಿಲ್ಲಿ ಚಿಕನ ಇದು
ಚಿಲ್ಲಿ.
ನೀವು ಅಡುಗೆ ಮಾಡೋರು ಹೇಳ್ರಿ ಅಂದ್ರೆ ನಂದೇನು ವಿಡಿಯೋ ಮಾಡೋದು ಮಾಡ್ತೀನಿ ಪದಸಿರಿ ಮಾಡತ್ನ.
ಮೇನ. ಮತ್ತು ಮಾಡ್ಲ ಮತ್ತೆ ಹಾಕ್ತೀವಿ ನಾವು.
ರೊಕ್ಕ ಏನು ತುಸು ಬರ್ತೈತೆ ಯೂಟ್ಯೂಬ್ದಿಂದ ನಾವು ಹಾಡಿ ವಿಡಿಯೋ ಮಾಡಿದ್ ಹಾಕ್ರ.
ಏ ಭಾಳ ಬರ್ತೈತಿ ಗೌಡ.
ಅಮೇರಿಕಾಕ್ಕೆ ಹೋಗಿದ್ರಪ್ಪ ಅವರು, ರಾಹುಲ್ ಗಾಂಧಿ ಬಂದಿದ್ದ ಅವ್ರ ತ್ಯಾಕ.
ಹ್ಞೂ.
ಎಷ್ಟು 2 ಗ್ಲಾಸ್ ಹಾಕಿದೆ ನೀರು.
ಸುದೀಪ್ ಮಾಡಿ ಬಾಯಿಗೆ ಕೊಟ್ಟಿದ್ಯಲ್ಲ ನಿಮ್ಮ ಬಾಯಿಗೆ.
ಇಲ್ಪ.
ನಾವು.
ಅದಕ್ಕೆ ನಾನು ಅಂತೂ ಸಾರು ಸಾಕು ಅನ್ನಟ್ ಹಾಕ್ಲಿ.
ಏ ಸಾಕು, ಏ ಗೌಡನು.
ರೊಟ್ಟಿದಾವ ಮತ್ತೆ.
ರೊಟ್ಟಿ ಅದಾವ.
ಏ ಸಾಕು.
ನಾವು ಕಡಿಮೆ ಬೀಳ್ಬಾರ್ದು ಹಾಕಿ ಇನ್ನೊಂದು.
ಒಂದು ಸ್ವಲ್ಪ ಹೆಚ್ಚು ಮಾಡ್ರಿ ನಟ ಆದ್ರೆ ಒಂದು ಅರ್ಧನ ಹಾಕ್.
ಇಲ್ಲಿ ಬೇಡ, ಸಾಕು ರಗಡೆ ಹಾಕು.
ಇನ್ನ ಅದ್ರಾಗ ಒಂದು ಗ್ಲಾಸ್ ಮಾತು ಹೋಗೋ ಸಂತ ತುದಿಲ ಆಯ್ತಾ ಅಲ್ಲ.
ಒಟ್ಟ ಮೊಸರು ನಿಮ್ಮ ಮೀನ ಒಟ್ಟ ನಮಗೆ ಇದನ್ನ ಆಗಬಾರ್ದು, ಹತ್ಬಾರ್ದು.
ಸಾಕು.
ಹೊಟ್ಟೆ ಒಂದು ಮನೆ ಹೆಚ್ಚು ಮಾಡು ಸಾರು.
ಹಾಂ ಸರ್.
ಕಡಿಮೆ ಮಾಡಬೇಡ, ಹೆಚ್ಚು ಮಾಡು.
ಇನ್ನೊಂದಿಟ್ಟು ಹಾಕ್ಲ?
ಇನ್ನೊಂದು ಹಾಕು.
ನಾವು ಉಳಿದ್ರ ಮುಂಜಾನೆ ಆಕೈತಿ, ಕಡಿಮೆ ಹತ್ತಿರ ಎಲ್ಲ ಕಡಿಮೆ ಆಕೈತಿ.
ಏನ್ ಮಾಡಿದ ಸ್ವಂತು? ನಾ ಹುಡುಗ ಇಲ್ಲೇ ಇದ್ದೆ.
ಯಾರು?
ನಾ ನಮ್ಮ ಹುಡುಗ ರಾಕ್ಯ ಅಂತಲೇ ಸಾವಳಿಗೆ ಹೋಗ್ಬೇಕ್ರ ಮಳೆ ಹತ್ತೈತಿ.
ರಾಕೆ. ಹ್ಞೂ.
ನೀನ್ ಬಾಲ್ರಿ ಅದ ಇದು ಗಂಡಿನ ರೋನ್ರಿ ಅದ.
ಗಂಡ
ನಾನು ಗಲ್ಗಾಡ್ಸೋರ್ ನಾವು ಕೂತ.
ಗಂಡ ಹೆಣ್ಣಿಂದ ಗೊತ್ತಾಕತ್ತೇನ?
ಹಾ, ಅದಕ್ಕೆ ತಡ್ಡ ಇರ್ತೈತ್ಲೆ. ಸ್ವಂತ ಬಾ ಕ್ಯಾಳ್ಸ್ಬೇಡ, ಗಿಸುಳಿಕೆ ಮ್ಯಾಕೈತದ.
ಹಲೋ, ಏ ಗೌಡ್ ನಂಬರ್ ವಿಸಿಟ್ ಏನ?
ಲಘು ಕುದಿತಾವಲ್ಲ ಇವು.
ಮತ್ತೆ ಫೋನ್ ಹತ್ತದ ಗೌಡ್ ಫೋನ್ ಡೇ.
ಈಕ್ಯಾನ ಗೊಂಜಾ ಪಡ ಬಾತ್ ನೋಡ.
ಅಲ್ಲ, ಯಪ್ಪೋ, ಎಲ್ಲಿದೆ?
ಏ ಎದಿ ಮ್ಯಾಗ ಗಂಟಾಗ್ಯಾವ ಏನಿಲ್ವ?
ಎಲ್ಲಿ ಗಂಟೆಗೆ ನಿನಗೆ?
ಫೋಟೋ ಹೊಡ್ಕೊಂಡೆ ಹೊಡಿತೀನಿ ತಲ್ಲ ನಾ ಅಲ್ಲಿ ಬ್ಯಾಕ್ ಕ್ಯಾಮ್ರಾ.
ಹೊರ್ಲಿ ಮೇನ ಮೇನ್.
ಹಾಗೆ ಬನ್ನಿ.
ಹಾಂ.
ಮೇನ್ ಐತಿ, ಬರ್ತೀನಿ ಬರ್ರಿ ನೀವು. ವಿಡಿಯೋ ಮಾಡ್ತೀನಿ. ನಂದ ಬಳಕೆ ಗೌಡ ಕೊಡ್ಲತ್ನ.
ಬೂದು ಬಾಳಿಕೆ, ಬೂದು ಬಾಳಿಕೆ.
ನಾವು ನಂದ ಬಳಕೆ ಗೌಡ ಕೊಡ್ಲತ್. ಇದು ಮನಿ ನೀವು.